Hey guys, welcome back to the Explorer channel. ನಾನು ಶಿವರಾಜ್. ಈ ಒಂದು ಸಂಡೇ ಸೊ ಎಲ್ಲರೂ ಫ್ರೀ ಇರ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಮಕ್ಕಳೊಂದಿಗೆ ಯಾವ ರೀತಿ ಈ ಒಂದು ದಿವಸವನ್ನ ಸ್ಪೆಂಡ್ ಮಾಡೋದು ಅಂತೇಳಿ ನಾನು ಇವತ್ತು ಟ್ರೈ ಮಾಡ್ತಿದ್ದೀನಿ. ಸೊ ಅವ್ರ ಜೊತೆಗೆ ಯಾವ್ಯಾವ ಆಕ್ಟಿವಿಟೀಸ್ನೊಂದಿಗೆ ಈ ಒಂದು ದಿವಸ ಫುಲ್ ಎಂಜಾಯ್ಮೆಂಟ್ ಇರುತ್ತೆ ಅಂತ. ಓಕೆ, ಇನ್ನು ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಮೊಸಳೆ ಆಟ. ಈಗ ನಿಮ್ದು ಎ ಟೀಮು, ಇವ್ರದ್ದು ಬಿ ಟೀಮು, ಓಕೆನಾ? ಅವಾಗಲೇ ಹೇಳಿದ್ದೀನಿ ಇನ್ಸ್ಟ್ರಕ್ಷನ್ಸ್ ಹೇಗೆ ಅಂತ. ಈ ಕಡೆ ಒಂದ್ ಟೀಮ್ ಅವ್ರು ಇರ್ತಾರೆ, ಈ ಕಡೆ ಒಂದ್ ಟೀಮ್ ಅವ್ರು ಇರ್ತಾರೆ. ಈಗ ನಿಮ್ಮ ಎಲ್ರಿಗೂ ಸಹ ಒಂದೊಂದು ನಂಬರ್ನ ಕೊಟ್ಟಿರ್ತೀನಿ, ಓಕೆನಾ? ಇದಾದ ನಂತರ ಆ ನಂಬರ್ಸ್ ಇರುವಂತ ಚೀಟಿಗಳು ನನ್ನ ಕೈಯಲ್ಲಿರ್ತವೆ. ನಿಮ್ಮ ಎ ಟೀಮ್ ಕಡೆಯಿಂದ ಒಬ್ರು ಬಂದು ಚೀಟಿ ಕಲೆಕ್ಟ್ ಮಾಡ್ಕೋಬೇಕು. ಆ ಕಲೆಕ್ಟ್ ಮಾಡ್ಕೊಂಡು in case for example number one ಬಂದ್ರೆ ಈ ಕಡೆ ಇರೋ ಟೀಮಲ್ಲಿ ನಂಬರ್ ಒನ್ ಯಾರು ಇರ್ತಾರೋ ಅವ್ರನ್ನ ಟಚ್ ಮಾಡಿ ಈ ಲೈನ್ನ ಕ್ರಾಸ್ ಮಾಡಿದ್ರೆ ನಿಮ್ಗೊಂದು ಪಾಯಿಂಟು. ಇನ್ ಕೇಸು ನೀವು ಈ ಲೈನ್ನ ಟಚ್ ಮಾಡೋಕ್ಕಿಂತ ಮುಂಚೆನೆ ನೀವೇನಾದರೂ ಅವ್ರು ನಿಮ್ಮನ್ನ ಟಚ್ ಮಾಡಿ ಇದ್ರೆ ನೀವು ಔಟ್ ಆಗ್ತೀರ, ಓಕೆನಾ? ಆಗ ಅವ್ರಿಗೊಂದು ಪಾಯಿಂಟ್ ಹೋಗ್ತದೆ. ಇಷ್ಟು. ಹಾಂ, ಬನ್ನಿ ಬಾ. ನಿಮ್ಮ ನಿಮ್ಮ ಒಂದು ಬಂತಂತ ಇಕ್ಕಳಿ. ನೀನ್ ಬಾಪ ಸ್ವಾಮಿ. ಮಕ್ಕಳೊಂದಿಗೆ ಒಂದು ದಿವಸ ಹೇಗೆ ಕಳಿಬೇಕು ಅವರೊಂದಿಗೆ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳೋದಕ್ಕಿಂತ ತೋರಿಸ್ತೀನಿ. ಅವ್ರ ಜೊತೆಗೆ ಯಾವ್ಯಾವ games ಆಡುವ ಮುಖಾಂತರ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ. ಇದರಲ್ಲಿ ಒಂದು ಚೀಟಿ ತಗೋ. ಹ್ಮ್ ನಂಬರ್ ನೋಡು ಯಾವ್ದು. ಏ ನೋಡಪ್ಪ, ನಂಬರ್ ಫೋರ್, ಓಕೆನಾ? ನೀನೋಗು, ನಿನ್ನ ಪೊಸಿಷನ್ ನೀನೋಗು. ನಂಬರ್ ಫೋರ್. ಫೋರ್ ಯಾವ್ದು ನಂಬರ್? ನೀನೇ ಬರ್ತಿದ್ಯಾ? ಹೋಗೋ. ಕೈ ಕೊಡ್ರಂಗೆ. Number four. One point goes to B team. Okay, next ಮಾಡ್ರ. ಈ ಕಡೆಯಿಂದ ಬನ್ನಿ ಒಬ್ರು. ನಂಬರ್ ಒನ್, ಓಕೆನಾ? ಈ ಕಡೆಯಿಂದ ಬಿ ಟೀಮ್ ಇಂದ ಬರ್ತವ್ರೆ number one. Out. Oh, two points goes to B team. Next ಈ ಕಡೆಯಿಂದ ಬನ್ನಿ ಒಬ್ರು. ಏ, ಯಾರು ಬರ್ತಾರೆ? ಚೀಟಿ. ನಂಬರ್ ಒನ್. ಎರಡು ಅಂಕಗಳು ಬಿ ಟೀಮ್ಗೆ, ಎ ಟೀಮ್ಗೆ ಝೀರೋ ಅಂಕಗಳು. ಏ, ಸರಿ. ಈ ಸಲ ತಪ್ಪು ಯಾರ್ದು ಅಂತ ತಿಳ್ಕೋಬೇಕು. ಈ ಕಡೆ ಮತ್ತೆ ಬನ್ನಿ. Number two. ಹೋಗಿ ನಿನ್ ಪೊಸಿಷನ್. ನಂಬರ್ ಟು ರೆಡಿ ಆಗಿದೆ. ಉಷಾ, ನೀನ್ ರೆಡಿ ಆಗಿರ್ಬೇಕು. ನಿಮ್ಮ ಟೀಮ್ಗೆ ಈಗ ಅಂಕಗಳು ಬರ್ಬೇಕು. ಸ್ಕೋರ್ ನಿಮ್ದು ಝೀರೋ.
ಓಹೋ, ಎ ಟೀಮ್ ಒಂದು ಅಂಕವನ್ನ ತಮ್ಮ ಖಾತೆಗೆ ಹಾಕೊಂಡಿದೆ. ಬಿ ಟೀಮ್ದು ಎಷ್ಟು ಅಂಕಗಳು? ಫೋರ್. ಎ ಟೀಮ್ದು ಒನ್. ಅವ್ರು ಬನ್ನಿ, ಬರಮ್ಮ. ಹಾ ಸರಿ ಬನ್ರ, ಯಾರಾದ್ರು ಬನ್ನಿ, ಪರವಾಗಿಲ್ಲ. ಅವ್ರದ್ದು ಸ್ಕೋರ್ ನಾಲ್ಕು, ನಿಮ್ದು ಒಂದು. ಒನ್ ಮತ್ತೆ ಒನ್ ರೆಡಿ ಆಗಿರಿ. ಏ ಗಂಡು, ನೀನು ನೋಡ್ಬೇಕು ಬೇಗ, ನೀನು ನೋಡಲ್ಲ ನಿಮ್ಗೆ. ಏ ನಿನ್ನ ಆಡೋಕೆ ನೀವು ಇನ್ಕೊಂಡಿರ್ಬೇಕಷ್ಟೇ, ಕೈಲ್ಲ. ಬೇರೆಯವ್ರ ಕೈ ಟಚ್ ಮಾಡಬಾರ್ದು. ಹಾಂ ಟಚ್ ಮಾಡಿಲ್ಲ ಏನದು? ಏ ಬೇರೆಯವ್ರ ಕೈ ಕೈ ಟಚ್ ಮಾಡಬಾರ್ದು, ನೀವು ಸ್ಟ್ರೈಟ್ ಆಗಿ ಇಟ್ಕೋಬೇಕು. ಆಡ್ರ. ಏ ಇಲ್ಲ, ಔಟ್ ಅಷ್ಟೇ, ನೀವು ಸರಿ ಲೆಕ್ಕ ಇಲ್ಲ. ಏ ಏಳು ಅಂಕಗಳು ಎ ಟೀಮ್ಗೆ. ಈ ಕಡೆ ಎಷ್ಟು ಅಂಕಗಳು? ನಾಲ್ಕು. ಸರಿಯಾಗಿ ಆಡ್ಬೇಕು. ಹ್ಮ್ ಟೂ. ಏ ನೋಡಿ, ನಿಂತಲ್ಲಿ ನಂಬರ್ ಎರಡು. ಏಯ್ ಹೋಗಮ್ಮ. ಹಾಂ ಹಾಂ ಟೂ ಫೋರ್ ನಂಬರ್ ಟೂ. ಹಂಗೆ ಬಂದ್ರೆ ನಿಮ್ಗೆ ಒಂದು ಅಂಕ ಎ ಟೀಮ್ಗೆ. ಸ್ಕೋರ್ ಫೋರ್ ಬೈ ತ್ರೀ, ಓಕೆನಾ? ಬನ್ನಿ ಕಡೆಯಿಂದ. ಇನ್ನು ಬರೀ ಮೂರೇ ಮೂರು rounds. Number two get ready. ನಾನೇನು ಮಾಡಲಿ? ನಂಬರ್ ಟೂ, ಏ ಟೂ ರೆಡಿ ಆಗಿರಿ. ಹಾಂ ಫೋರ್, ಈ ಕಡೆ ತ್ರೀ. ಔಟ್. ಸೇಮ್ ಸ್ಕೋರ್. ಈ ಕಡೆ ಎ ಟೀಮ್ದು ಫೋರ್ ಅಂಕ, ಬಿ ಟೀಮ್ದು ಫೋರ್, ಓಕೆನಾ? Last second round. Number four get ready. ಇದು ಈಕ್ವಲ್ ಸ್ಕೋರ್ ಐತೆ ಇಬ್ಬರು ಟೀಮ್ದು. ಅಲ್ಲ, ಇನ್ನೊಂದು ಲಾಸ್ಟ್ ರೌಂಡ್ ಇನ್ನೊಂದೇ. ಈಗ ಈಕ್ವಲ್ ಆಗೈತೆ, ಫೋಕಸ್ ಮಾಡ್ಬೇಕು ಈಗ ನೀವು. ಏ ಮುಟ್ಟಿಲ್ಲ. ಏ ಅದೇನಿಲ್ಲ ನೀವು ಮುಟ್. ಏ ಎ ಟೀಮ್ದು ಸ್ಕೋರ್ ಫೈವ್, ಈ ಕಡೆ ಫೋರ್, ಓಕೆನಾ? ನೋಡ್ಬೇಕು, ಚೆನ್ನಾಗಿ ಆಡ್ಬೇಕು.
ಅವ್ರು ಹೋದ್ರಲ್ಲ.
ಇಲ್ಲ ಬಿಡ, ಯಾರು ತಗೋಬೋದು. Number four get ready. ಈಗ ಎ ಟೀಮ್ದು ಸ್ಕೋರ್ ಫೈವ್, ಬಿ ಟೀಮ್ದು ಸ್ಕೋರ್ ಫೋರ್. ನೋಡ್ಬೇಕು ಇವಾಗ ಯಾರು ವಿನ್ ಆಗ್ತಾರೆ ಅಂತ ಈ ಸಲ. ಟೋಟಲ್ ಹುಷಾರಾಗಿ, ಬಿ ಕೇರ್ಫುಲ್ ಆಗಿರಿ. ಇದು do or die ತರ. ಏ ಹೇಳ್ಕೆ ನಿಂತ್ಕೊಂಡು ನೀವು. ಏ ಇಬ್ರು ವಿನ್ ಆಗಿದ್ರ. ಸೊ ಯಾರಿಗೆ ಕಪ್ ಕೊಡೋದು ಈ ಸಲ? ಡ್ರಾ ಮ್ಯಾಚ್ ಇಬ್ರು ಚೆನ್ನಾಗಿದ್ರ, ಬನ್ನಿ ಎಲ್ಲ. ಏ ಕ್ಯಾಮ್ರಾಮನ್ ಬರ ಮುಂದೆ, ಇಲ್ಲಿ ಬರ. ಏ ಇಲ್ಲ ಬೇಗ. ಏನ್ ಮಾಡೋದು ನಾನೇನ ಚೀಟಿಗೆ.
ನೋಡಿ ಮಕ್ಕಳೇ, ಚೆನ್ನಾಗಿ ಆಡಿದಿರಾ, ಇಬ್ರು ಸಹ ಸೇಮ್ ಸ್ಕೋರ್ ನ ಗೇನ್ ಮಾಡಿದಿರಾ, ಓಕೆನಾ? ನೋಡಿ ಇನ್ನೊಂದು ಮ್ಯಾಚ್ ಅಲ್ಲಿ ಯಾರು ವಿನ್ ಆಗ್ತಿರೋ ನೋಡೋಣ. ಈಗ ನೆಕ್ಸ್ಟ್ ಗೇಮ್ ಇನ್ನೊಂದು ಮತ್ತೊಂದು ಗೇಮು, ಓಕೆ?
ಏ ನೋಡಿ ಬಾ, ಸರ ಕೇಳ್ಸ್ಕೊಳ್ಳಿ. ನೀವು ಒಂದೊಂದು ಟೀಮಲ್ಲಿ ಐದು ಜನ ಇದ್ದೀರಾ, ಓಕೆನಾ? ಈ ಐದು ಜನ ನಂಬರ್ ಕೊಟ್ಟು ಏನು ಆಡಿದ್ವೋ ಅದೇ ರೀತಿ ಈಗ ಮತ್ತೆ ನಂಬರ್ ಕೊಡ್ತೀನಿ. ಇಲ್ಲಿ ಒಂದು, ಓಕೆನಾ? ಫಾರ್ ಎಕ್ಸಾಂಪಲ್ ಒಂದು ಒಂದು ಬಂದಾಗ ನೀವೇನ್ ಮಾಡ್ಬೇಕು, ಈ ಕಡೆ ಯಾರ್ದು ನಂಬರ್ ಒನ್ ಇರುತ್ತೆ ಈ ಟೀಮಲ್ಲಿ, ಈ ಟೀಮಲ್ಲಿ ಯಾರು ನಂಬರ್ ಒನ್ ಇರುತ್ತೋ ಅವ್ರು ಬೇಗ ಬಂದು ಈ ಬಾಟಲ್ ಒಂದೊಂದಾಗಿ ಕಲೆಕ್ಟ್ ಮಾಡ್ಕೋಬೇಕು. ಒಂದೊಂದಾಗಿ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಇಲ್ಲ ಇದ್ರಲ್ಲಿ ರೌಂಡ್ ಹಾಕಿದ್ವಲ್ಲ, ಒಂದೊಂದು ಬಾಕ್ಸ್ ಅಲ್ಲಿ ಒಂದೊಂದು ಬಾಟಲ್ ಇರಬೇಕು. ಎಲ್ಲ ಒಂದೇ ಸರಿ ತಗೊಂಡು ಇಕ್ಬಾರ್ದು. ಒಂದ್ಸಾರಿ ಬಂದು ನೀವು ಒಂದೊಂದು ಬಾಟಲ್ ಇಕ್ಬಿಟ್ಟು ಮತ್ತೆ ಹೋಗಿ ಇನ್ನೊಂದು ಬಾಟಲ್ ತಗೊಂಡು ಬಂದು ಪ್ರತಿ ರೌಂಡಲ್ಲೂ, ಆಯ್ತಾ? ಪ್ರತಿ ರೌಂಡಲ್ಲಿ ಒಂದೊಂದು ಬಾಟಲ್ ಯಾರು ಬೇಗ ಇರ್ತಾರೋ ಅವ್ರ ಟೀಮ್ ಆದಂಗೆ, ಓಕೆನಾ? ಬರೀ ಐದೇ ಚಾನ್ಸಸ್, ಓಕೆನಾ? ಅರ್ಥ ಆಯ್ತಾ ಅನ್ಸುತ್ತೆ? ಅರ್ಥ ಆಯ್ತಾ? ಈಗ ಏ ಜಂಪ್ ನೋಡಿ ಇಲ್ಲಿ. ಈಗ ನಾನು ಏನ್ ನಂಬರ್ ಕೊಡ್ತೀನಿ. One two three four five ಕ್ಲಿಯರಾ? One two three four five ಕ್ಲಿಯರಾ? ಕಪಾಲ ಕೊಟ್ಟರೆ ಒದ್ದು ಹೊಟ್ಟೋಗ್ತೋಗಿ ಮತ್ತೆ ಈಗ. ಹಾಂ ಸರಿ, ಈಗ ಅವ್ನು ಬರೋದು one two three four five ಕ್ಲಿಯರಾ? One two three four five ಕೂತ್ಕೊಳ್ಳಿ. ಫೈವ್ ನಂಬರ್ ಚೇಂಜ್ ಮಾಡಬಾರ್ದು. ಈಗ ನಾನು ಫಾರ್ ಎಕ್ಸಾಂಪಲ್ ಒನ್ ಕರಿತೀನಿ, ಓಕೆನಾ? ಈಗ ready ready one number one go. ಒಂದೊಂದು ಬಾಟ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಆ ಒಂದೊಂದು ಬಾಕ್ಸಲ್ಲಿ ಇಕ್ಕಿ ಬೇಗ ಬರಬೇಕು. ಬೇಗ ಬೇಗ, ಇನ್ನೂ ಹಿಡಿದಾವೆ. ಹಾಂ ಓಕೆ ಓಕೆ ಲಾಸ್ಟ್ ಇಡಪ್ಪ. ಅರ್ಥ ಆಯ್ತಾ? ಈಗ ಓಕೆನಾ? ಈಗ ಕಲೆಕ್ಟ್ ಮಾಡ್ಕೊಂಡು ಇರೋ ಇರೋ ನಿಮ್ಮ ಈಗ ಬರ್ತೀನಿ ಆಡೋದು ಚೆನ್ನಾಗೈತೆ ಆಟ. ಹಾಂ ಈಗ ನಾನು ಚೀಟಿಗಳಿಗಿಂತ ಚೀಟಿಗಳಂದ್ರೆ ಯಾಕಂದ್ರೆ ಒಬ್ಬೊಬ್ಬರೇ ಬರ್ತಾ ಇರ್ತದೆ, ಗೊತ್ತಾಗಲ್ಲ. ಈಗ ಆರ್ಡರ್ ಪ್ರಕಾರ ಹೇಳೋಣ. ಏನ್ ಎನ್ಕರೇಜ್ಮೆಂಟ್ ಇಲ್ಲಪ್ಪ ಟೀಮ್ದ. ಬೇಗ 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 ಓಡ್ರ ಬೇಗ. ಏ ಏ ಏ ಸ್ಪೀಡ್ ಸ್ಪೀಡ್ ಅಪ್. ಏ ಬೇಗ ಬೇಗ ಇಡ ಇಡ ಬೇಗ. ಏ ಇಡ ಹೋಗಿ ನೀನು ಬಾರ ಈ ಕಡೆ ನೀನು. ಈಗ ಚೆನ್ನಾಗಿ ಸ್ಪೀಡಪ್ಪ ಇಲ್ರು. First number two. ಏ ಇರ್ಲಿ ಇರ್ಲಿ, ಅದ್ ನಿಕ್ಬಿಟ್ಟು ಬಂದ್ಬಿಡು, ನಿಲ್ಸಕ ಏನೋ ಹೋಗ್ಬೇಡ. ಬೇಗ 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 ಬೇಗ. ಏ ನಂಬರ್ ಎ ಟೀಮ್ಗೆ ಒಂದಂಕ, ಬಿ ಟೀಮ್ಗೆ ಜೀರೋ. ಕರೆಕ್ಟ್ ಮಾಡಿ. ಸಿಂಧು ಸಿಂಧು ಸಿಂಧು. ಏ ಎನ್ಕರೇಜ್ ಮಾಡ್ರೋ, ಕ್ಲಾಸ್ ಕೊಡಿರ. ಓಡ ಓಡ ಓಡ, ಬೇಗ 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 ಬೇಗ. ಏ ಬಿ ಟೀಮ್ ಅವ್ರು ಕ್ಲಾಸ್ ಹೊಡೀರಿ, ಏನ್ರ ನಿಮ್ಗೆ? ಬೇಗ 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 ಬೇಗ. ಓ ಓಕೆ. ಈಗ ಟೂ ಒನ್ ನಂಬರ್ ನಂಬರ್ ಎಲ್ಲರೂ ರೆಡಿ ಆಗಿರ್ಬೇಕು. ಯಾರು ಹೇಳ್ತೀನೋ ಗೊತ್ತಿಲ್ಲಲ್ಲ. Number get ready. Number five ಬರೀ ಕ್ಲಾಸ್ ಹೊಡ್ರಿ, ಕ್ಲಾಸ್ ಮಾಡ್ತಾರೆ. ಏ ಏನು ನೀವು ಬಂದು? ಏ ಲೈನ್ ಕ್ಲಾಸ್ ಮಾಡ್ಬೇಕು ನೀವು ಬಂದು ಬೇಗ. ಅದು ವಿನ್ನ ವಿನ್ ಆದಂಗೆ. ಓಕೆ ಕ್ಲಾಸ್ ಹೊಡೀರಿ. ಈ ಯಾವುದು B team score two, A team score two. ಓಕೆನಾ? ನಂಬರ್ ನಂಬರ್ ಒನ್ ಕ್ಲಾಸ್ ಹೊಡ್ರಿ. Class class class.
ಇಲ್ಲ ಇಡ ಇಕ್ಬಿಟ್ಟು ಬಂದ್ಬಿಟ್ರು ಸಾಕು, ನಿಲ್ಸೋದೇನ್ ಬೇಡ. ಏಯ್ ಅದು ಗೆರೆಯಿಂದ ಆಚೆ ಹೋದ್ರೆ ಕೌಂಟ್ ಇಲ್ಲ, ನಿಧಾನಕ್ಕೆ ಇಕ್ ಬರ್ಬೇಕು. ಏಯ್ ಸ್ಟಾಪ್ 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 ಸ್ಟಾಪ್. ಯಾರು? ಲೋಕೇಶ್ ನಂಬರ್ ತ್ರೀ ಅಂಕಗಳು ಬಿ ಟೀಮ್ಗೆ. ಏ ಒಂದು ಅಂಕ ಎರಡು ಅಂಕ ಎ ಟೀಮ್ಗೆ. ಚೆನ್ನಾಗಿ ಆಡಿದ್ರು ಇಬ್ರು. ಹಾ okay. Number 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 five. Stop stop stop. ಏ ಸ್ಟಾಪ್ ಹೇಳಬೇಕು. ಏ ಏ ಏ ಸ್ಟಾಪ್ ಸರಿಗಾ. B team score four. Over ಪಾ, ಕರೆಕ್ಟ್ ಮಾಡ್ಬೇಕಾ? ಏ ಎ ಟೀಮು ಸರಿಯಾಗಿ ಸಪೋರ್ಟ್ ಕೊಟ್ಟಿಲ್ಲ ಚೆನ್ನಾಗಿ. ಸಿಂಧುನು ಚೆನ್ನಾಗಿ ಆಡಿದ್ಲು. ಹಾ ಹಾ ಚೆನ್ನಾಗಿ ಬೆಟ್ಟಾಗಿ ಆಡ್ಬೇಕಿನ್ನ. ಏ ಏ ನಿಂತಲ್ಲ ನಿಂಗೆ ನಿಂಗ. ಏ ಆ ಗೆರೆಗೆ ಆಡಿರ್ಬೇಕು. ನಂಬರ್ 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 ಟೂ. ಏ ಕ್ಲಾಸ್ ಇದೆ, ಏ ಏ ಎಲ್ಲಿ ಒಂದು ಅಂಕ ಎ ಟೀಮ್ಗೆ ಜೀರೋ. ಫೋರ್. ಹಾ ನಿಮ್ಮ ಪೊಸಿಷನ್ ಅಲ್ಲಿ get ready positions. Okay number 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 four. Sindhu Sindhu stop stop stop. ಏ ಕ್ಲಾಸ್ ಏ B team stop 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 stop. ಏ one four four A team. Okay ಇಕ್ಕಿದ್ರೆ ಕ್ಲಾಸ್ ಕ್ಲಾಸ್ ಮಾಡಿದಾರ ಇಕ್ಕಿದ್ರ ಫಸ್ಟ್ ಇಕ್ಕಿದ್ರ. Number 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 three. Stop ಆಗಿದೆ. ಬೇಗ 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 ಬೇಗ. ಏ ಬೇಗ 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 ಬೇಗ. ಬಾಡಿ ತಗೊಂಡ್ರೆ ಏ ಬೇಗ ಒನ್ ಪಾಯಿಂಟ್ ಬಿ ಟೀಮ್ಗೆ. ಕರೆಕ್ಟ್ ಮಾಡಿದ್ರ ಬೇಗ. ಯಾರು ನನಗೆ ಸ್ಕೋರ್ ಕೊಡೋದಾ? ಸರಿನಾ? ಹೇಳಿ ಸ್ಟಾರ್ಟ್ ಅಂತಂದ್ರೆ ಹೋಗ್ಬೇಕು. ಒನ್ ಟೂ ಏಟ್ ನೈನ್ ಇಲ್ಲ ಜಾಸ್ತಿ ಇರಬೇಕು. ಒನ್ ಏಟ್ ಒನ್ ಟೂ ತ್ರೀ ಏ ಗೋ ಅಂದ್ರೆ ಹೋಗ್ಬೇಕು. Ready one two three start go. ಹಾ ಮುಂದಿನ ಸಿಂಧು ಹೋಯ್ತು. ಎರಡು ಈಗ ಬಿದ್ದೋಗ್ಬೇಕು. ಬಿದ್ದೋಯ್ತದು. ಅಯ್ಯೋ. One two three start go. ಹ್ಞೂ ಹ್ಮ್ ಏ ಲೈನ್ ಹಿಂಗೆ ಹೋಗ್ಮಾ. ಹಾ ಸರಿ. ಹಾ ಹೋಗಿ ಹಿಂಗೆ ಹೋಗ, ಹೋಗ್ಬಿಟ್ಟು ಚಾನ್ಸ್ ಅಷ್ಟೇ. ಏಯ್ ಅವ್ನು ಕೊಡೋ ವರ್ಷ. ಯಾರು ಗೊತ್ತಾಕಿದ್ದ? ಆಕಾಶ ಗೊತ್ತಾಕಿದ್ದ? ಏ ನೀನು ಹಿಡ್ಕೊಂಡು ಹಾಕೋಬೇಡ. ಹಾ ಹಿಡ್ಕೋಬೇಡ ಅವ್ನು. ಏ ಬೇಗ ಹೋಗೋಣ, ಮಳೆ ಬರ್ತೈತೆ. ಹಾ ಸೆಕೆಂಡ್ ಹೊಡಿದ. ಏ ಇನ್ನ ಇಲ್ಲ. ಹ್ಞೂ ಮೂರು ಅಂತ ಅವ್ರು ಯಾರು ಆಗ್ತಾ ಇಲ್ಲ ಅದಕ್ಕೆ. ಏಯ್ ಹೋಗ್ಬೇಡ. ಯಾರಿಗೆಲ್ಲ ಯಾರು ತಾನೆ ಬಿಸಿ ಐತಂತೆ. ಏ ಹಾಕು ಬೇಡ. ಹಾ ಸೆಕೆಂಡ್ ಹೊಡ. ಹಾ ನಿಂದು ನೀನು.